ಎಲ್ಲರಿಗೂ ನಮಸ್ಕಾರ. ನಾವು ರೈತರು, ನಮ್ಮ ತಾತ ನಮ್ಮ ತಂದೆ ಎಲ್ಲ ವ್ಯವಸಾಯ ಮಾಡ್ಕೊಂಡೇ ಬಂದಿರೋದು. ನಮ್ಮ ಕಡೆ ಕಡಲೆಕಾಯಿ ಜಾಸ್ತಿ ಬೆಳೀತಾರೆ pavagada ತಾಲೂಕಲ್ಲಿ. ಅದ್ರ ಜೊತೆಗೆ ಭತ್ತ, ರಾಗಿ, ಜೋಳನೂ ಬೆಳೀತಾರೆ. ಈಗ ಹತ್ತಿನೂ ಬೆಳೀತಾ ಇದ್ದಾರೆ ಮತ್ತು ತರಕಾರಿಗಳು ಬೆಳೀತಾ ಇದ್ದಾರೆ. ವ್ಯವಸಾಯ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಉಳುಮೆ ಮಾಡಬೇಕು, ಬೀಜ ಬಿತ್ತಬೇಕು, ಜೊತೆಗೆ ಮೂರು ತಿಂಗಳು ಇಲ್ಲ ಒಂದು ವರ್ಷನೂ ಬೆಳೆ ಬರೋ ತನಕ ಕಾಯಬೇಕು. ಆ ಬಂದಂತಹ ಬೆಳೆನ ಮಾರ್ಕೆಟ್ಗೆ ಹಾಕಿ ಅದು ಎಷ್ಟು ರೇಟ್ ಆಗುತ್ತೆ ಅಂತ ಗೊತ್ತಿರಲ್ಲ. ಅದು ಲಾಭ ಬರಲಿ ಇಲ್ಲ ನಷ್ಟ ಬರಲಿ, ಮತ್ತೆ ಮುಂದಿನ ವರ್ಷ ವ್ಯವಸಾಯ ಮಾಡ್ತಾರೆ. ಏನಕ್ಕಂದರೆ ನಮಗೋಸ್ಕರನೇ. ನಾವೀಗ ಮೂರೊತ್ತು ಊಟ ಮಾಡ್ತಾಯಿದ್ದೀವಿ ಅಂದರೆ ಅದು ರೈತರಿಂದ ಮಾತ್ರ ಸಾಧ್ಯ. ಅವ್ರು ವ್ಯವಸಾಯನೇ ಮಾಡಿಲ್ಲ ಅಂದರೆ ನಾವು ಎಷ್ಟೇ ದುಡ್ಡು ಕೂಡಿಟ್ಟರೂ ಅದು ಹಸಿರು ಮುಂದೆ ಏನೂ ಇಲ್ಲ. ಅದಕ್ಕಾಗಿ ಈಗ ಎಷ್ಟೋ ಹುಡುಗರು ತುಂಬ ಡಿಗ್ರಿ ಮಾಡಿ ಇಲ್ಲ ಚೆನ್ನಾಗಿ ಓದಿ ಇಷ್ಟಪಟ್ಟು ಹಳ್ಳಿಗೆ ವ್ಯವಸಾಯ ಮಾಡೋಕ್ಕಂತ ಬರ್ತಾಯಿದ್ದಾರೆ. ಅಂಥವ್ರನ್ನ ಗೌರವಿಸಿ ಮತ್ತು ಪ್ರೋತ್ಸಾಹ ನೀಡಿ. ಹಾಗೆ ಇನ್ನು ಹುಡುಗಿ ಅಂತೂ ಹುಡುಗಿನಂತೂ ಕೇಳೋದೇ ಬೇಡ. ಮದುವೆ ಮಾಡ್ಕೋಬೇಕಂದ್ರೆ ಹಳ್ಳಿಯಲ್ಲಿದ್ದಾರೆ ರೈತ ರೈತರಾಗಿದ್ದಾರೆ ಅಂತ ಹೇಳ್ತಾರೆ. ಸೊ ಭೂಮಿ ತಾಯಿ ಒಂದು ಸಲ ಕೈ ಹಿಡಿದ್ರಂತೆ ಅವ್ರಿಗಿಂತ ಶ್ರೀಮಂತರು ಯಾರೂ ಆಗೋಕ್ಕಾಗೋದಿಲ್ಲ. ನಾನು ಒಂದೇ ಹೇಳೋದು, ಎಲ್ಲ ಕಡೆ ರೈತರನ್ನ ಗೌರವಿಸ್ಬೇಕು. ಜೊತೆಗೆ ಒಳ್ಳೆಯ ಬೆಲೆ, ಮಾರ್ಕೆಟಲ್ಲಿ ಬೆಲೆ ಸಿಗಬೇಕು, ರೇಟ್ ಸಿಗಬೇಕು ಅಷ್ಟೇ. ಸೊ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.